ಮೂಡ ಏನಿದೆಯಲ್ಲ ಅದನ್ನು ಈಗ ರದ್ದು ಮಾಡಲಾಗಿದೆ. ರಾಜ್ಯ ಸರ್ಕಾರದ ಮಹತ್ವದ ನಿರ್ಧಾರ ಇದು. ಇನ್ಮೇಲೆ ಯಾವ ರೀತಿಯಾಗಿ ಮೂಡದಲ್ಲಿ ಸೈಟನ್ನು ತೆಗೆದುಕೊಳ್ತಿದ್ರಲ್ಲ ಅದೆಲ್ಲವೂ ಕೂಡ ಈಗ ಕ್ಯಾನ್ಸಲ್ ಆಗುತ್ತೆ. ಇನ್ಮೇಲೆ ಅದಕ್ಕೆ ಅವಕಾಶ ಬೇಡ ಅಂಥೇಳಿ ಒಂಥರ ಮಹತ್ವದ ನಿರ್ಧಾರನೇ ಇದು. ಸೊ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವೇ ಈಗ ಕ್ಯಾನ್ಸಲ್ ಆಗಿದೆ. ಸಿಎಂ ಪತ್ನಿ ನಿವೇಶನ ವಿವಾದದ ಹಿನ್ನೆಲೆ ಮೂಡ ರದ್ದಾಗಿದೆ. ಮಹತ್ವದ ಜೊತೆಗೆ ಗಂಭೀರ ತೀರ್ಮಾನವನ್ನು ಕೈಗೊಂಡಿದೆ ರಾಜ್ಯ ಸರ್ಕಾರ. ಮೂಡ ರದ್ದು ವಿಧೇಯಕಕ್ಕೆ ಸಚಿವ ಸಂಪುಟ ಅನುಮೋದನೆ ಕೊಟ್ಟಿದೆ. ನೋಡಿ, ಅಂದ್ರೆ ಮೂಡ ನಿವೇಶನ ಏನಿದೆಯಲ್ಲ, ಮೊದಲು ಯಾವ ರೀತಿಯಾಗಿ ಮೂಡದಲ್ಲಿ ಸೈಟು ಯಾವ ರೀತಿಯಾಗಿ ಹಂಚಿಕೆ ಮಾಡಲಾಗ್ತಿತ್ತಲ್ಲ, ಇದಕ್ಕೆ ಅವಕಾಶ ಬೇಡ ಅಂತೇಳಿ. ಸೊ ಮೂಡ ರದ್ದು ವಿಧೇಯಕಕ್ಕೆ ಈಗ ಸಚಿವ ಸಂಪುಟ ಅನುಮೋದನೆ ಕೊಟ್ಟಿರುವಂಥದ್ದು ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂಥ ಮಹತ್ವದ ನಿರ್ಧಾರ ಇದು. ಸೊ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವೇ ಈಗ ರದ್ದಾಗತ್ತೆ ಅಂತಂದರೆ ಮೂಡ. ಸಿಎಂ ಪತ್ನಿ ನಿವೇಶನ ವಿವಾದ ಆಗಿರುವಂಥ ಹಿನ್ನೆಲೆ ಇದನ್ನು ಕ್ಯಾನ್ಸಲ್ ಮಾಡಿ ಮಹತ್ವದ ನಿರ್ಧಾರವನ್ನು ರಾಜ್ಯ ಸರ್ಕಾರ ಕೈಗೊಂಡಿದೆ. ಸೊ ಅಂದರೆ ಮೂಡದಲ್ಲಿ ಇನ್ಮೇಲೆ ಸೈಟ್ ಕೊಡಬಾರ್ದು ಅನ್ನೋ ರೀತಿಯಲ್ಲಿ. ಸೊ ಮೂಡ ರದ್ದು ವಿಧೇಯಕಕ್ಕೆ ಈಗ ಸಚಿವ ಸಂಪುಟ ಅನುಮೋದನೆ ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇದೆಯಲ್ಲ, ಸೊ ಅದಕ್ಕೆ ಬರಬಾರ್ದು. ಈಗ ಈ ಮೂಡಾ ಸೈಟ್ ಫಿಫ್ಟಿ ಫಿಫ್ಟಿ ಏನು ಹಂಚಿಕೆ ಏನಿದೆಯಲ್ಲ ಅದಕ್ಕೆ ಅವಕಾಶವನ್ನು ಮಾಡಿಕೊಡಬಾರ್ದು ಅಂತೇಳಿ ಕಾರಣ ಇಲ್ಲಿ ಪ್ರಮುಖವಾಗಿ ಸಿ ಎಂ ಪತ್ನಿ ನಿವೇಶನ ವಿವಾದ ಆಗಿದೆಯಲ್ಲ, ಅದಾದ ನಂತರ ಮಹತ್ವದ ನಿರ್ಧಾರ ಇದು. ಸೊ ಮೂಡಾ ವಿವಾದದ ಬೆನ್ನಲ್ಲೇ ಪ್ರತ್ಯೇಕ ಕಾಯ್ದೆ ರಚನೆಯನ್ನು ಮಾಡಲಾಗಿದೆ. ಬಿಡಿಎ ಮಾದರಿಯಲ್ಲೇ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಮುಡಾಗೆ ಪ್ರತ್ಯೇಕ ಕಾಯ್ದೆ ರಚನೆಗೆ ಸಂಪುಟ ಅಸ್ತು ನೀಡಿದೆ. ಮುಂದಿನ ವಾರ ಅಧಿವೇಶನದಲ್ಲಿ ವಿಧೇಯಕ ಮಂಡನೆ ಆಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ, ಆಗತ್ತೆ. ಸೊ ಮುಡಾಗೆ ಈಗ ಪ್ರತ್ಯೇಕ ಕಾಯ್ದೆ ರಚನೆ ಮಾಡಬೇಕು ಅಂದರೆ ಬಿಡಿಎ ಮಾದರಿ ಇರಬೇಕು ಅಂತೇಳಿ ನಿಮಗೆ ಗೊತ್ತಿದೆ. ಬಿಡಿಎ ಅಂತಂದ್ರೆ ಏನು, ಅದರ ಹಂಚಿಕೆ ಯಾವ ರೀತಿಯಾಗಿರುತ್ತೆ, ಅದರ ಕಾರ್ಯರೂಪ ಏನು, ಅದರ ಅಧಿಕಾರ ಯಾರ ಕೈಯಲ್ಲಿ ಇರುತ್ತೆ ಅಂತೇಳಿ. ಸೊ ಈಗ ಮೂಡ ಅಂತ ಬಂದಾಗ ಸಹಜವಾಗಿ ರಾಜಕಾರಣಿಗಳು ಇರ್ತಾರೆ, ಅದಕ್ಕೆ ಬ್ರೇಕ್ ಹಾಕಬೇಕು ಅನ್ನೋಂಥ ವಿಚಾರ. ಸೊ ಮೂಡ ವಿವಾದದ ಬೆನ್ನಲ್ಲೇ ಈಗ ಪ್ರತ್ಯೇಕವಾಗಿ ಕಾಯ್ದೆ ರಚನೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಬಿಡಿಎ ಮಾದರಿಯಲ್ಲೇ ಈಗ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಆಗತ್ತೆ. ಸೊ ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧೀನದಲ್ಲಿತ್ತು ಮೂಡ. ಸಾವಿರದ ಒಂಬೈನೂರ ಎಂಬತ್ತೇಳರ ಆ್ಯಕ್ಟ್ ಅನ್ವಯ ಕಾರ್ಯನಿರ್ವಹಿಸ್ತಾ ಇತ್ತು ಮೂಡ. ಈಗ ಬಿ ಡಿ ಎ ಮಾದರಿಯಲ್ಲೇ ಮುಡಾಗೆ ಪ್ರತ್ಯೇಕ ಕಾಯ್ದೆಗೆ ಅಸ್ತು ಕೊಡಲಾಗಿದೆ. ಸೊ ಬಿ ಡಿ ಎ ಮಾದರಿಯಲ್ಲೇ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇರುತ್ತೆ. ಸೊ ಮುಡಾದಲ್ಲಿ ಯಾರಿಗೆ ಅವಕಾಶ ಇತ್ತು ಅಂದರೆ ಅಲ್ಲಿ ಅಧಿಕಾರ ಯಾರಿಗೆಲ್ಲ ಇತ್ತು, ಯಾರೆಲ್ಲ ಅಧಿಕಾರವನ್ನು ತೆಗೆದುಕೊಳ್ತಿದ್ರಲ್ಲ ಅದಕ್ಕೆ ಅವಕಾಶ ಇರೋದಿಲ್ಲ. ಬಿ ಡಿ ಎಲ್ಲಿ ಬಿ ಡಿ ಎಲ್ಲಿ ಯಾವ ರೀತಿಯಾಗಿ ಪ್ರೊಸೆಸ್ ಇರುತ್ತಲ್ಲ ಅದೇ ರೀತಿಯಾಗಿ ಈಗ ಮೈಸೂರು ಪ್ರಾಧಿಕಾರದಲ್ಲಿ ಇರಬೇಕು ಅಂತೇಳಿ. ಸೊ ಬಿ ಡಿ ಎ ಮಾದರಿಯಲ್ಲೇ ಈಗ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇರುತ್ತೆ. ಸಾವಿರದ ಒಂಬೈನೂರ ಎಂಬತ್ತೇಳರ ಆ್ಯಕ್ಟ್ ಅನ್ವಯ ಮೂಡ ಕಾರ್ಯನಿರ್ವಹಿಸ್ತಾ ಇತ್ತು. ಸೊ ಈಗ ಬಿ ಡಿ ಎ ಮಾದರಿಯಲ್ಲೇ ಮುಡಾಗೆ ಪ್ರತ್ಯೇಕ ಕಾಯ್ದೆ ಆಗ್ತಾ ಇದೆ. ಸೊ ಹೊಸ ಆ್ಯಕ್ಟ್ನಂತೆ ಭೂಸ್ವಾಧೀನ, ನಿವೇಶನ ಹಂಚಿಕೆ ಮತ್ತು ನಕ್ಷೆ ಮಂಜೂರಾಗತ್ತೆ ಈ ಬಿ ಡಿ ಎ ಮಾದರಿಯಲ್ಲೇ. ಸೊ ಈ ಮೊದಲು ನೂರಕ್ಕೂ ಹೆಚ್ಚು ರಾಜಕೀಯ ನಾಯಕರೇ ಮೂಡ ಸದಸ್ಯರಾಗಿದ್ದರು. ಆಗಲೇ ಹೇಳಿದಾಗೆ ಮೂಡ ಅಂತ ಬಂದಾಗ ಹಿಂಗಾಗತ್ತೆ. ಸೊ ನೂರಕ್ಕೂ ಹೆಚ್ಚು ರಾಜಕೀಯ ನಾಯಕರೇ ಸದಸ್ಯರಾಗಿದ್ದರು, ಅಂದರೆ ಮೂಡ ಸದಸ್ಯರು. ನೂತನ ಆ್ಯಕ್ಟ್ ಅನ್ವಯ ಮೂರು ಅಥವಾ ನಾಲ್ಕು ರಾಜಕೀಯ ನಾಯಕರಿಗೆ ಮಾತ್ರ ಇಲ್ಲಿ ಅವಕಾಶ ಇರುತ್ತೆ. ಬಹುತೇಕ ಅಧಿಕಾರಿಗಳಿಗೆ ಹೆಚ್ಚು ಅವಕಾಶ ಕೊಡಲಾಗುತ್ತೆ. ಸೊ ಬಿ ಡಿ ಎ ಮಾದರಿಯಲ್ಲಿ ಬೋರ್ಡ್ನಲ್ಲಿ ಇರ್ತಾರೆ ಅಧಿಕಾರಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಇದನ್ನು ಈ ರೀತಿಯಾಗಿ ಮಾಡಲಾಗಿದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ರಾಜ್ಯ ಸರ್ಕಾರದ ಮಹತ್ವದ ನಿರ್ಧಾರ ಈಗ ಅಂದರೆ ಈ ಮೂಡ ನಿವೇಶನವನ್ನು ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಯಾಕೆ, ಇದರ ಹಿಂದೆ ಇರುವಂಥ ಉದ್ದೇಶ ಏನು?
ಎಂ ಕುಮಾರ್, ಮುಡಾ ನಿವೇಶನವನ್ನ ಕ್ಯಾನ್ಸಲ್ ಮಾಡೋದಲ್ಲ, ಇದು ಮುಡಾ ಮುಡಾವನ್ನ ಬಿಡಿಎ ರೀತಿ ಅಥವಾ ಮರು ರಚನೆ ಮಾಡುವಂತದ್ದು. ರಾಜ್ಯ ಸರ್ಕಾರಕ್ಕೆ ಈ ಒಂದು ಮುಡಾವನ್ನ ಬಿಡಿಎ ರೀತಿ ಆ ಮೈಸೂರು ಆ ಏನು ಅಭಿವೃದ್ಧಿ ಪ್ರಾಧಿಕಾರ ಮಾಡುವಂತ ಉದ್ದೇಶ ಯಾಕೆ ಬಂತು ಅಂತ ಅನ್ನೋ ಪ್ರಶ್ನೆಗೆ ಅವರು ಹೇಳ್ತಾರಂತದ್ದು ಹಲವಾರು ಕಾರಣಗಳು. ಮುಡಾಗೆ ಸುಮಾರು ಹತ್ತು ಲಕ್ಷ ಜನಸಂಖ್ಯೆಗಿಂತ ಹೆಚ್ಚಳವಾಗಿದೆ ಮತ್ತು ಮುಡಾ ವ್ಯಾಪ್ತಿ ಮತ್ತು ಪ್ರವೇಶ ಹೆಚ್ಚಾಗ್ತಾ ಇದೆ. ಮುಡಕ್ಕೆ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣ ಮಾಡ್ಬೇಕಾಗತ್ತೆ. ಈ ಒಂದು ಕಾರಣಗಳನ್ನ ಇಟ್ಕೊಂಡು ಬೆಂಗಳೂರು ಬಿಟ್ರೆ ಮುಡಾ ಮೈಸೂರು ಹತ್ರ ಆಗಿರೋ ಕಾರಣಕ್ಕೋಸ್ಕರ ಬೆಂಗಳೂರು ಮುಡಾ ಮೈಸೂರು ಸಹ ಮುಂದಿನ ದಿನಗಳಲ್ಲಿ ಬೆಂಗಳೂರು ರೀತಿ ಸಮ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಒಂದು ಸಾಧ್ಯತೆ ಇರುವ ಕಾರಣಕ್ಕೋಸ್ಕರ ಅದಕ್ಕೆ ಪ್ರತ್ಯೇಕ ಪ್ರಾಧಿಕಾರ ಮತ್ತು ಉಲ್ಲೇಖ ಮಾಡ್ತಾರೆ. ಈಗಾಗಲೇ ಅವರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಪ್ರಾಧಿಕಾರ ಆ ವಿಧೇಯಕವನ್ನು ತಂದಿದ್ರು. ಇದನ್ನು ಸಹ ಒಂದು ವಿಧೇಯಕವನ್ನ ತಂದು ಅದೇ ರೀತಿ ಅದನ್ನ ಹಂಚಿಕೆ ಮಾಡುವ ಅದೇ ರೀತಿ ಒಂದು ಒಂದು ಬಿಲ್ ಅನ್ನ ಮಾಡಿ ಅದನ್ನ ಪ್ರತ್ಯೇಕ ಪ್ರಾಧಿಕಾರವನ್ನ ರೂಪಿಸುವಂತದ್ದು ರಾಜ್ಯ ಸರ್ಕಾರದ ಉದ್ದೇಶ ಅನ್ನೋದನ್ನ ಇವರು ಅಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ರಾಜ್ಯದ ಬೇರೆ ಬೇರೆ ನಗರದಲ್ಲಿ ಅಭಿವೃದ್ಧಿ ಪ್ರಾಧಿಕಾರಗಳನ್ನ ಇದೇ ರೀತಿ ರೂಪಿಸಲಾಗಿದೆ. ಆದ್ರೆ ಅಕ್ರಮಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಇದಕ್ಕೆ ಆ ಪ್ರತ್ಯೇಕವಾಗಿ ಪ್ರಾಧಿಕಾರ ರಚನೆ ಮಾಡುವಂತ ಒಂದು ಉದ್ದೇಶವನ್ನ ಸರ್ಕಾರ ಹೊಂದಿತ್ತ ಅನ್ನೋದು ವಿಚಿತ್ರ. ಅಂತಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಒಂದು ತಿದ್ದುಪಡಿಯನ್ನು ತರಬೇಕು ಅಂತ ಹಿಂದಿನ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರವೇ ಇದನ್ನ ಪ್ರಪೋಸಲ್ ತಂದಿತ್ತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಒಂದು ವಿಧೇಯಕವನ್ನ ತರಬೇಕು ಅಂತ ಚರ್ಚೆನೂ ಸಹ ಇತ್ತು. ಮತ್ತು ಅದು ಸಂಬಂಧಪಟ್ಟಂತೆ ಎಲ್ಲ ಕಾನೂನು ಪ್ರಕ್ರಿಯೆಗಳು ಅಂದ್ರೆ ಕಾನೂನು ಆಯೋಗಕ್ಕೆ ಈ ಒಂದು ವಿಧೇಯಕವನ್ನ ತಯಾರಿ ಮಾಡ್ಲಿಕ್ಕೆ ಸೂಚನೆ ಕೊಡಲಾಗಿತ್ತು. ಕಾನೂನು ಆಯೋಗ ಎಲ್ಲಾ ಅಭಿಪ್ರಾಯವನ್ನ ಅಭಿಪ್ರಾಯವನ್ನ ಕೇಳ್ಕೊಂಡು ಎರಡು ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಅಲ್ಲಿ ಅಂದ್ರೆ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲೇ ಇದು ಈ ಒಂದು ವಿಧೇಯಕವನ್ನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂತಂದ್ರೆ ಮೈಸೂರು B D M D A ಅಂದ್ರೆ ಮೈಸೂರು ಡೆವಲಪ್ಮೆಂಟ್ ಅಥಾರಿಟಿಯನ್ನು ಪ್ರತ್ಯೇಕ ಪ್ರಾಧಿಕಾರ ಬೆಂಗಳೂರು ಬಿ ಡಿ ಎ ರೀತಿ ಮತ್ತು ಕೇವಲ ಒಬ್ಬ ಒಬ್ಬ ಒಬ್ಬರೇ ಒಬ್ರು ಜನಪ್ರತಿನಿಧಿ ನೇಮಕಾತಿ ಮಾಡುವಂತದ್ದು ಮತ್ತು ಅದಕ್ಕೆ ಪ್ರತ್ಯೇಕವಾಗಿ ಹಣಕಾಸು ಇರ್ಬೋದು, ಅಧಿಕಾರಿಗಳ ನೇಮಕಾತಿ ಇರ್ಬೋದು, ಅಥವಾ ಆ ಒಂದು ಸಂಬಂಧಪಟ್ಟಂತೆ ಲ್ಯಾಂಡ್ ಅನ್ನ ರಚನೆ ಮಾಡೋದಿರ್ಬೋದು, ಅಥವಾ ಲ್ಯಾಂಡ್ ಡಿನೋಟಿಫಿಕೇಶನ್ ಮಾಡೋದಿರ್ಬೋದು, ಲ್ಯಾಂಡ್ ಅಕ್ವೈರ್ ಮಾಡೋದಿರ್ಬೋದು, ಪ್ರತಿಯೊಂದು ಸಹ ಅದ ಅದರ ಪ್ರಕ್ರಿಯೆ ವ್ಯಾಪ್ತಿಗೆ ಒಳಪಡುವಂತ ಅಧಿಕಾರವನ್ನ ಈ ಒಂದು ವಿಧೇಯಕದಲ್ಲಿ ಸರ್ಕಾರ ತಂದಿದೆ. ಈ ತಂದಿರೋ ಉದ್ದೇಶ ಏನು ಅಂತ ಒಂದಷ್ಟು ಗೊಂದಲಕಾರಿಯಾಗಿದೆ. ಇದರಲ್ಲಿ ಮತ್ತೆ ಇನ್ನೊಂದು ಅನುಮಾನ ಕಾಡ್ತಾ ಇರೋದು, ಸಿಎಂ ಸಿದ್ದರಾಮಯ್ಯ ಪತ್ನಿ ಇದಾಗಿದ್ದ ಪಾರ್ವತಿ ಅವರು ಸೈಟ್ ಅನ್ನು ಪಡ್ಕೊಂಡ್ರು. ಆ ನಿವೇಶನ ಪಡ್ಕೊಂಡ ಕಾರಣಕ್ಕೋಸ್ಕರ ಮತ್ತೆ ಆ ನಿವೇಶನವನ್ನ ವಾಪಸ್ ಕೊಟ್ಟು ಇಡಿಯ ತನಿಖೆ ಬಿಸಿ ಮತ್ತು ಲೋಕಾಯುಕ್ತ ಬಿಸಿಯನ್ನ ಅವರು ಎದುರಿಸ್ತಾ ಇದ್ದಾರೆ. ಈ ಎರಡೂ ಹಿನ್ನೆಲೆಯಲ್ಲಿ ಅವರು ಇಡೀ ಮುಡಾವನ್ನೇ ಬದಲಾವಣೆ ಮಾಡ್ಕೊಂಡು ಎಂ ಡಿ ಎ ಮಾಡಿ ಅದರ ಸ್ವರೂಪ ಸ್ವರೂಪ ಮತ್ತು ವ್ಯಾಪ್ತಿಯನ್ನ ವಿಸ್ತರಣೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಎಂ ಡಿ ಎ ಮಾಡಿದ್ದೆ ಅದಲ್ಲಿ ಸುತ್ತಮುತ್ತ ನಾಲ್ಕೈದು ಪ್ರಾಧಿಕಾರಗಳು ವಿಶೇಷವಾಗಿರ್ಬೋದು, ಅಲ್ಲಿ ಅಕ್ಕಪಕ್ಕ ಮೈಸೂರು ಇರ್ಬೋದು, ಮೈಸೂರು ಆದ ನಂತರ ಅಕ್ಕಪಕ್ಕ ತಾಲೂಕುಗಳಿರ್ಬೋದು ಅಥವಾ ಪ್ರಮುಖ ಪಟ್ಟಣಗಳಿಂದ ಬರ್ತವೆ, ಪಟ್ಟಣ ಪುರಸಭೆ, ನಗರಸಭೆ, ಪಟ್ಟಣ ಪಟ್ಟಣ ಪಂಚಾಯತಿ ಇವೆಲ್ಲವೂ ಸಹ ಅದರ ವ್ಯಾಪ್ತಿಗೆ ಬರ್ತವೆ. ಹೀಗಾಗಿ ಮೈಸೂರಿಂದ ಶ್ರೀರಂಗಪಟ್ಟಣ ತನಕ ಇರ್ಬೋದು, ಅಥವಾ ಮೈಸೂರಿನ ಈ ಕಡೆ ವರ್ಣ ಇರ್ಬೋದು, ಅಥವಾ ಮೈಸೂರಿಂದ ಮತ್ತೊಂದು ಭಾಗ ಇರ್ಬೋದು, ಅಥವಾ ಈ ಕಡೆ ಹೆಗ್ಗಡದೇವನ ಕೋಟೆ ಇರ್ಬೋದು, ಈ ರೀತಿ ಬೇರೆ ಬೇರೆ ನಂಜನಗೂಡು ಇರ್ಬೋದು, ಸುತ್ತಮುತ್ತ ಪ್ರದೇಶಗಳನ್ನ ಅದರ ವ್ಯಾಪ್ತಿಗೆ ಸೇರಿಸ್ಕೊಂಡು ಬೃಹತ್ ಪ್ರಮಾಣವನ್ನ ಮಾಡುವಂತದ್ದು ಒಂದು ಪ್ರಮುಖ ಉದ್ದೇಶ ಆಗಿದೆ ಅನ್ನೋದು ಇದ್ರೂ ಸಹ ಇದರಲ್ಲಿ ಸಿದ್ದರಾಮಯ್ಯ ತನ್ನ ಪತ್ನಿ ಮತ್ತೆ ಈ ಒಂದು ಪ್ರಕರಣದಿಂದ ಮುಜುಗರಕ್ಕೆ ಒಳಗಾಗಿದ್ರು. ಹಾಗಾಗಿ ಅದರ ಹೆಸರನ್ನ ಬದಲಾವಣೆ ಮಾಡಿ, ಅದರ ಸ್ವರೂಪವನ್ನ ಬದಲಾವಣೆ ಮಾಡಿ ಇಡೀ ಇಡೀ ಅಸ್ತಿತ್ವವನ್ನ ಅಳಿಸಿ ಹಾಕುವಂತ ಪ್ರಯತ್ನವನ್ನ ಈ ಬಿಲ್ ತರ್ತಾ ಇದ್ದಾರೆ. ಹಾಗಾಗಿ ಮುಡಾ ಪ್ರಕರಣಕ್ಕೂ ಸಿದ್ದರಾಮಯ್ಯ ನಿವೇಶನ ಪಡೆದ ಪ್ರಕರಣಕ್ಕೂ ಅದನ್ನ ಎಂ ಡಿ ಎ ಆಗಿ ಬದಲಾವಣೆ ಮಾಡುವಂತ ಪ್ರವರ್ತ ಪ್ರಯತ್ನಕ್ಕೂ ಎಲ್ಲ ಒಂದ್ ಕಡೆ ಲಿಂಕ್ ಇದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ಇದರ ಈ ಅರ್ಜೆನ್ಸಿ ಏನಿತ್ತು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ತರುವಂತದ್ದು ಮತ್ತು ಅದ ಕಾರಣ ಜನರ ಮನಸ್ಸಿಂದ ಅದರ ಹೆಸರನ್ನ ಡೈವರ್ಟ್ ಮಾಡುವಂತ ಅಥವಾ ಆ ಹೋರಾಟ ಮಾಡ್ತಿರುವಂತ ಹೋರಾಟಗಾರರಿರ್ಬೋದು ಅಥವಾ ಚರ್ಚೆ ನಡೆಸಿರುವಂತ ಚರ್ಚೆಯನ್ನ ಡೈವರ್ಟ್ ಮಾಡುವಂತ ಇಂಟೆನ್ಷನ್ ಇರಬಹುದು ಅಂತ ಒಂದಷ್ಟು ಚರ್ಚಿತವಾಗ್ತದೆ. ಹಾಗಾಗಿ ಈ ಒಂದು ವಿಷಯಗಳನ್ನ ವಿಧೇಯಕ ಮುಂದ ವಿಧೇಯಕವನ್ನ ನಿನ್ನೆ ಕ್ಯಾಬಿನೆಟ್ ಅಪ್ರೂವಲ್ ಮಾಡಿದ್ದಾರೆ. ಅದನ್ನ ಆ ಈ ಸರ್ಕಾರ ವಿಧಾನಮಂಡಲದ ಉಭಯ ಸದನದಲ್ಲಿ ಮಂಡಿಸುತ್ತಾ ಅಥವಾ ಇಲ್ವಾ ಅನ್ನೋದನ್ನು ಸಹ ನಾವು ಕಾದ್ ನೋಡ್ಬೇಕಾಗಿದೆ. N Kumar.
Yes, okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.